ಹಾಗೆ ಇಲ್ಲಿ ಬಂದಾಗ ಏನಾದರೂ ಅದರ ನೆನಪಾಗ್ತದೆ. ನಾವಂದ್ರೆ ಮುಂಚೆಲ್ಲ ನಾವಿಲ್ಲಿ ವರ್ಕ್ ಮಾಡ್ತಿದ್ದೆ.
ಇದು Numbering machine, ಅಂದ್ರೆ ಇದು ಹಾಕ್ಬೋದಾ ನಂಬರ್? ಇಲ್ಲೊಂದು ಬುಕ್ ಪಾಯಿಂಟ್ ಬಂದಿದೆ, ಅದು ಕೂಡ ಮಾಡ್ತಾ ಇದ್ದಾರೆ.
ದೀಕ್ಷಾ ಗ್ರಾಫಿಕ್ಸ್ ಇದ್ರೆ ಅದ್ರ ಕೆಳಗೆ ಇಲ್ಲಿ ಡೌನ್ ಬರ್ತದೆ ನೋಡಿ ಈ ತರ. ಇದದ್ದು ಸುಕ್ ಇದರ ಪದಾರ್ಥ ಎಲ್ಲ ಮಾಡ್ತಾರೆ, ಭಾರಿ ಒಳ್ಳೇದು ನೋಡಿ. Welcome back to my YouTube channel. ಇವತ್ತು ನಾನು ಇಲ್ಲಿ ಅಜ್ಜಿ ಮನೆಗೆ ಬಂದಿದ್ದೆ. ಇವತ್ತು ನಮ್ಮದು printing press ಎಲ್ಲ ಉಂಟಂತ ಹೇಳಿದ್ದೆಲ್ಲ, ನನ್ನ ಓಲ್ಡ್ ಬ್ಲಾಗಲ್ಲಿ ಕೂಡ ಇದೆ printing press ಇದು, ನಾನು ತೋರಿಸಿದ್ದೆ ಯಾವ ರೀತಿ ಉಂಟಂತ. ಹಾಗೆ ಇವತ್ತು ಕೂಡ ಬಂದೆ ನಾನು ಈಚೆ, ಸುಮಾರು ಟೈಮ್ ಆಗಿತ್ತು ಬರದೆ. ಹಾಗೆ ನಿಮಗೆ ಕೂಡ ತೋರಿಸುವ ಅಂತ printing press. ಬನ್ನಿ ಹೋಗುವ, ವಿಡಿಯೋ ಸ್ಟಾರ್ಟ್ ಮಾಡುವ. ಹಾಗೆ ಯಾರೆಲ್ಲ ನಮ್ಮ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಲಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ. ಹಾಗೆ ಬಂದಿದ್ದೆ. ಈಗ ಮಧ್ಯಾಹ್ನ ಊಟ ಎಲ್ಲ ಆದಮೇಲೆ ವ್ಲಾಗ್ ಸ್ಟಾರ್ಟ್ ಮಾಡುವ ಅಂತ ಹೀಗೆ ಅಜ್ಜಿ ಮನೆಗೆ ಅಂತ ಬಂದೆ. ತುಂಬ ಟೈಮ್ ಆಗಿತ್ತು ಈಚೆ ಬರದೆ. ನೋಡಿ, ಇದು ಅಜ್ಜಿ ಮನೆ ನಮ್ಮದು, ಅಮ್ಮನ ಅಮ್ಮನ ಮನೆ. ಹಾಗೆ ಅಮ್ಮನ ಅಮ್ಮನ ಮನೆಯ ಪಕ್ಕದಲ್ಲೇ ನಮ್ಮದು ಪ್ರೆಸ್ ಕೂಡ ಇರೋದು. ನೋಡಿ, ಇಲ್ಲಿ ಅಜ್ಜಿ ಮತ್ತೆ ಪುಳ್ಳಿ ಆಡ್ತಾ ಇದ್ದಾರೆ. ಅವನು ನಿನ್ನೆಯಿಂದ ಕೇಳ್ತಾ ಇದ್ದ ಹೋಗುವ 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 ಅಂತ. ನಿನ್ನೆ ಅಜ್ಜಿಗೆ ಈಚೆ ಪ್ರೆಸ್ಸಿಗೆ ಬರಲಿಕ್ಕೆ ಬಿಡಲಿಲ್ಲ. ಈಗ ನೋಡಿ ಇವತ್ತು ಭಾರಿ ಖುಷಿಯಲ್ಲಿದ್ದಾನೆ. ನೋಡಿ, ಇದೆ ನಮ್ಮದು printing press. ಇದೆ ದೀಕ್ಷಾ ಗ್ರಾಫಿಕ್ಸ್. ನಾನು ಚಿಕ್ಕದಿರುವಾಗ ಇದು ಓಪನ್ ಮಾಡಿದ್ದು ಶಾಪ್, ಹಾಗೆ ನನ್ನ ಹೆಸರು ಇಟ್ಟಿದ್ದಾರೆ ನೋಡಿ. ಇಲ್ಲಿ ಒಂದು ಲಿಂಬೆ ಗಿಡ ಕೂಡ ಆಗಿದೆ, ಸುಮಾರು ಆಗಿತ್ತು ಇದರಲ್ಲಿ ಲಿಂಬೆ. ನೋಡಿ, ಪರಿಮಳ ಇದ್ರದ್ದು ಎಲೆ ಕೂಡ ಅಲ್ಲ. ಹಾಗೆಯೇ ಇಲ್ಲಿ ಪೇರಳೆ ಇದೆಲ್ಲ ಉಂಟು. ನಾವು ಓಲ್ಡ್ ಬ್ಲಾಗಲ್ಲಿ ಇದೆಲ್ಲ ತೋರಿಸಿದ್ದೆ ನೋಡಿ. ಪೇರಳೆ ಮತ್ತು ಇಲ್ಲಿ ಸೀತಾಫಲ ಎಲ್ಲ ಆಗಿದೆ. ಇಲ್ಲೊಂದು ಹೂವಿನ ಗಿಡ ಉಂಟು. ಹಾಗೆಯೇ ಇಲ್ಲಿ ನುಗ್ಗೆ ಕೋಡಿದ ಗಿಡ ಉಂಟು ನೋಡಿ, ಮರ ನುಗ್ಗೆ ಕೋಡ ಆಗಿತ್ತು. ಇದರದ್ದು ಸುಕ್ ಇದರ ಪದಾರ್ಥ ಎಲ್ಲ ಮಾಡ್ತಾರೆ, ಭಾರಿ ಒಳ್ಳೆಯದು ನೋಡಿ. ನುಗ್ಗೆ ಸೊಪ್ಪಿದೆ ಇದು ಮರ, ತುಂಬ ಟೇಸ್ಟ್ ಆಗ್ತದೆ ಊಟ, ಗಂಜಿಗೆಲ್ಲ ಇದರದ್ದು ಪಲ್ಯ ಸೂಪರ್ ಆಗ್ತದೆ. ನಮ್ಮದು ದೊಡ್ಡಮ್ಮನವರ ಮನೆ ಇದು. ಡಾಲಿ ಡಾಲಿ ಹೇ ಡಾಲಿ ಊಟ ಮಾಡಿ ಮಲಗಿದೆ. ಹಾಗೆ ಇದು ನಮ್ಮದು ದೊಡ್ಡಮ್ಮನ ಮನೆ, ಆಚೆ ಅಜ್ಜಿ ಮನೆ, ಈಚೆ ದೊಡ್ಡಮ್ಮನ ಮನೆ. ಹಾಯ್ ಕರಮ್ಮ ಬಾಳು, ಹಾಯ್ ಹಾಯ್. ಅಮ್ಮ ಕೂಡ ಬಂದರು, ತಿರುಗಿಸ್ತಾ ಇದ್ದಾರೆ ಮೊಮ್ಮಗನನ್ನು. ಬನ್ನಿ ಒಳಗೊಂದು ರೌಂಡ್ ಹಾಕಿ ಬರುವ ನಮ್ಮದು ಶಾಪಿಗೆ. ಇದು ನಮ್ಮದು ಮಿಷಿನ್. ಇದರಲ್ಲಿ ಕೆಲವೊಮ್ಮೆ ಕೆಲವೊಮ್ಮೆ ಈಗ ಕಮ್ಮಿ, ಸೀಸನ್ ಟೈಮಲ್ಲೆಲ್ಲ ತೆಗಿತಾರೆ ಇದರ ಪ್ರಿಂಟ್. ಕೆಲವೊಮ್ಮೆ ಅಪ್ಪನಿಗೆ ರಜೆ ಇದ್ದಾಗ ತೆಗಿತಾರೆ ಪ್ರಿಂಟ್. ಜೆರಾಕ್ಸ್ ಮಿಷಿನ್ ಉಂಟು ನೋಡಿ.
ಈಗ ಅಷ್ಟು ಯೂಸ್ ಮಾಡ್ತಿಲ್ಲ, ಇದು ಹೊಸ್ತು ತಂದಿಟ್ಟಿದ್ದಾರೆ, ಅಂದ್ರೆ ಜಾಸ್ತಿ ಯೂಸ್ ಮಾಡಲಿಲ್ಲ ಅದು. ಹಾಗೇನೆ ನೋಡಿ ಇಲ್ಲಿ ಬುಕ್ ಬೈಂಡ್ ಎಲ್ಲ ಮಾಡಿಟ್ಟಿದ್ದಾರಮ್ಮ. ಈಗ ಅಷ್ಟು ಸೀಸನ್ ಎಲ್ಲ ಇಲ್ಲ, ಈಗ ಮದುವೆ ಸೀಸನ್ ಎಲ್ಲ ಇಲ್ಲ. ಇಲ್ಲದ್ರೆ ಮದುವೆ ಸೀಸನ್ ಅಲ್ಲಿ ಫುಲ್ ಇನ್ವಿಟೇಷನ್ ತುಂಬಿರ್ತದೆ ಇಲ್ಲೆಲ್ಲ. ಇದರಲ್ಲಿ ರಟ್ಟು ಬುಕ್ ಇದು ಸೈಡ್ ಸೈಡ್ ಎಲ್ಲ ಇರ್ತದಲ್ಲ ಈ ರೀತಿ ಎಲ್ಲ, ಇದೆಲ್ಲ ಕಟ್ ಮಾಡ್ತಾರೆ. ರಟ್ಟು ಕಟ್ ಮಾಡ್ಲಿಕ್ಕೆ ಈ ತರ ಬುಕ್ ಕಟ್ ಮಾಡುವಂಥದ್ದು, ಮತ್ತೆ ಬೇರೆ ಯಾವ್ದು ದಪ್ಪ ದಪ್ಪ ಐಟ್ ಇದೆಲ್ಲ ಇರ್ತದಲ್ಲ ಸೈಡ್ ಕಟ್ ಮಾಡ್ಲಿಕ್ಕೆಲ್ಲ ಇದು ಯೂಸ್ ಮಾಡ್ತಾರೆ. ಇದು ಈ ತರ ಇದು ತಿರುಗಿಸಿದ್ರೆ ಅದು ಕೆಳಗೆ ಇಲ್ಲಿ ಡೌನ್ ಬರ್ತದೆ ನೋಡಿ ಈ ತರ. ಹೀಗೆ ಟೈಟ್ ನಿಲ್ಲಿಕ್ಕೆ ಇನ್ನೊಂದು ಬ್ಲೇಡ್ ಬರ್ತದೆ ಇಲ್ಲಿ, ಇದರಿಂದ ಕಟ್ ಆಗ್ತದೆ. ಇಲ್ಲಿ ಬ್ಲೇಡ್ ಉಂಟು, ಇದು ಟೈಟ್ ನಿಲ್ಲಿಕ್ಕೆ ಅದು ಬುಕ್ಸ್ ಎಲ್ಲ ಹೀಗೆ ಇಟ್ಟಾಗ ಇಲ್ಲಿ ನೋಡಿ ಈ ತರ ಟೈಟ್ ನಿಲ್ತದೆ ಹೀಗೆ. ಇದಾದ್ಮೇಲೆ ನೆಕ್ಸ್ಟ್ ಇಲ್ಲಿ ಒತ್ಲಿಕ್ಕೆಲ್ಲ ಉಂಟು, ಇದನ್ನೆಲ್ಲಿ ಅಡ್ಜಸ್ಟ್ ಮಾಡ್ಲಿಕ್ಕೆ ಉಂಟು. ಅದಾದ್ಮೇಲೆ ಇಲ್ಲಿ ಕೆಳಗೆ ಬ್ಲೇಡ್ ಬರ್ತದೆ, ಬ್ಲೇಡ್ ಬಂದು ಇಲ್ಲಿ ಕಟ್ ಆಗ್ತದೆ. ಹಾಗೆ ಇಲ್ಲಿ ರಾಶಿ ಹಾಕಿಟ್ಟಿದ್ದಾರೆ ನೋಡಿ ಗೋಣಿಯಲ್ಲೆಲ್ಲ, ಇದೆಲ್ಲ ಕಟ್ ಮಾಡಿರುವಂಥದ್ದೆಲ್ಲ. ನೆಕ್ಸ್ಟ್ ಇಲ್ಲೊಂದು ಪರ್ಫೆಕ್ಷನ್ ಮಿಷನ್ ಉಂಟು. ಓ, ಇದು ಎಲ್ಲ ಗೋಣಿಯೆಲ್ಲ ಹಾಕಿಟ್ಟಿದ್ದಾರಲ್ಲ ಅಲ್ಲಿ. ಹ್ಮ್. ಇದು ಈ ತರ ಅಂದ್ರೆ ಇಲ್ಲಿ ಇದು ಬರ್ತದಲ್ಲ, ಅಂದ್ರೆ ಹರಿವಂಥದ್ದೆಲ್ಲ ಲಕ್ಕಡಿಪಿಗೆಲ್ಲ ಅಂಥದ್ದಿದು. ಈ ತರ ಸೈಡಿಗೆ ಹಾಕ್ತಾರಲ್ಲ ಬಟ್ಟೆ ಬಟ್ಟೆದು, ಅದು ಇದು ಪರ್ಫೆಕ್ಷನ್ ಮಿಷಿನ್. ಮತ್ತೆ ಮತ್ತೆ ಇದೆ ಅದಾಗ ತೋರಿಸಿದಲ್ಲ ಮಿಷಿನ್. ಒಂದು ಇನ್ವಿಟೇಷನ್ ಕೂಡ ಕೊಡ್ಲಿಕ್ಕೆ ರೆಡಿ ಮಾಡಿ ಇಟ್ಟಿದ್ದಾರೆ. ಹ್ಮ್ ಇದು ಪ್ಯಾಕ್ ಮಾಡಿ ಇಟ್ಟಿದ್ದಾರೆ, ತಕೊಂಡು ಹೋಗ್ಲಿಕ್ಕೆ ಬರ್ತಾರೆ. ಬೇರೆ ಬೇರೆ ಇದು Numbering machine, ಅಂದ್ರೆ ಇದು ಹಾಕ್ಬೋದಾ ನಂಬರ್? ನೋಡಿ ಹಾಕಿ ತೋರಿಸ್ತೇನೆ. ಇದು ನಾವು ಮುಂಚೆ ಎಲ್ಲ ಹಾಕ್ತಾ ಇದ್ವಿ ರಜೆಯಲ್ಲೆಲ್ಲ. ನಾನು ಜಾಬಿಗೆ ಹೋಗುವ ಮುಂಚೆ ಇಲ್ಲಿ ಕೆಲಸ ಮಾಡ್ತಾ ಇದ್ದೆ ತುಂಬ ಟೈಮು. ಆಗ ಇದೆಲ್ಲ ಅಭ್ಯಾಸ ಆಗಿದೆ, ಎಲ್ಲ ಅಮ್ಮ ಹೇಳಿಕೊಟ್ಟಿದ್ರು. ಈ ಥರ ಇದ್ರೆ ಹೀಗೆ ಹಾಕುದು. ಇಲ್ಲಿ ನೋಡಿ ನಂಬರ್ ಬೀಳ್ತದೆ ಈ ಥರ, ಹೀಗೆ ನಂಬರ್ ಜಂಪ್ ಆಗ್ತಾ ಇರ್ತದೆ ಹೀಗೆ ಹೀಗೆ. ನೆಟ್ಟು ಇದೀಗ ಎರಡು ಇದ್ರಲ್ಲಿ ಇಟ್ಟಿದ್ದಾರೆ, ಅದು ಸೆಟ್ಟಿಂಗ್ಸ್ ಅಲ್ಲಿ ಇಟ್ಟಿದ್ದಾರೆ. ಒರಿಜಿನಲ್ ಇರ್ತದೆ, ಒಂದು ಡೂಪ್ಲಿಕೇಟ್ ಇರ್ತದೆ. ಹಾಗೆ ನಂಬರ್ ಇದಕ್ಕೊಂದು ಬೀಳ್ತದೆ, ಅದಕ್ಕೊಂದು ಬೀಳ್ತದೆ, ಸೇಮ್ ಹಾಗೇನೆ. ಸುಮಾರು ಟೈಮ್ ಆಯ್ತು, ಇದು ಓಲ್ಡ್ ಮಿಷನ್ ಇದು, ಈಗಲೂ ಹಾಗೇನೆ ಉಂಟು ನೋಡಿ. ಮಾಡಿಟ್ಟಿದ್ದಾರೆ ಫ್ರೆಶ್ ಇದೆ. ಇಲ್ಲಿ ನೋಡಿ ಸೈಡ್ ಅದು ಪ್ರಿಪ್ರೇಷನ್ ಮಿಷನ್ ಎಲ್ಲ ಹಾಕಿ ಈ ತರ ಬುಕ್ ಎಲ್ಲ ಮಾಡಿ ಇಟ್ಟಿದ್ದಾರೆ. ಇದು ಒರಿಜಿನಲ್, ಡೂಪ್ಲಿಕೇಟ್ ಈ ತರ ಎಲ್ಲ ಮಾಡಿ ಹೀಗೊಂದು ಬುಕ್ ಮಾಡಿ ಇಟ್ಟಿದ್ದಾರೆ. ಸೊ ಇಲ್ಲೊಂದು ಬುಕ್ ಪಾಯಿಂಟ್ ಬಂದಿದೆ, ಅದು ಕೂಡ ಮಾಡ್ತಾ ಇದ್ದಾರೆ ಅಮ್ಮ ಈಗ. ಅದು ಅರ್ಜೆಂಟ್ ಇವತ್ತು ಸಂಜೆಗೆ ಕೊಡ್ಲಿಕ್ಕೆ ಉಂಟಂತೆ, ಹಾಗೆ ಈಗ ಮಾಡ್ತಾ ಇದ್ದಾರೆ. ಓ ಅಮ್ಮ ಈಗ ಬುಕ್ ಪಾಯಿಂಟ್ ಮಾಡ್ತಾ ಇದ್ದಾರೆ. ಈಗ ಎಂತ ಸೀಸನ್ ಅಮ್ಮ? ಎಂತ ಮದ್ವೆದೆಲ್ಲ ಉಂಟಾ ಈಗ?
ಮದುವೆ ಎಲ್ಲ ಇಲ್ಲ ಈಗ. ಇನ್ನು ವರಮಹಾಲಕ್ಷ್ಮಿ ಪೂಜೆ ಎಲ್ಲ ಬಂತು, ಗಣೇಶೋತ್ಸವದ್ದು ಎಲ್ಲ ಇನ್ವಿಟೇಷನ್ ಬರ್ತದೆ ಇನ್ನು. ವರಮಹಾಲಕ್ಷ್ಮಿದು ಒಂದು ಕಡೆದ್ದಾಯ್ತು.
ಆಮೇಲೆ ಈಗ ಮಧ್ಯೆ ಮಧ್ಯದಲ್ಲಿ ಬೈಂಡಿಂಗ್ ಎಲ್ಲ ಉಂಟು, ಬಿಲ್ ಬುಕ್ಸ್ ಎಲ್ಲ ಉಂಟು. ಬಿಲ್ ಬುಕ್ಸಿಗೆಲ್ಲ ರೆಡಿ ಮಾಡಿ ಆಯ್ತು, ನಂಬರಿಂಗ್ ಹಾಕಿ. ಈಗ ಮಧ್ಯೆ ಮಧ್ಯದಲ್ಲಿ ಬೈಂಡಿಂಗ್ ಬರ್ತದೆ ಮಕ್ಕಳದ್ದು. ಸುಮಾರು ಮೂವತ್ತು ವರ್ಷ ಆಯ್ತು ನಮ್ಮದು ಶಾಪ್ ಹಾಕಿ, ಮೂವತ್ತು ವರ್ಷ.
ಅಲ್ಲ, ಅದು ನಂದು ದೀಕ್ಷಾ ಗ್ರಾಫಿಕ್ಸ್ ಅಂತ ನನ್ನ ಹೆಸರು ಹೇಗೆ ಬಂತು ಅದಕ್ಕೆ?
ಅದು ನಾವು ಪ್ರೆಸ್ಸಿಗೆ ಹೆಸರಿಡುವಾಗ ಭಟ್ರು ಹೇಳಿದ್ರು ಮಕ್ಕಳ ಹೆಸರು ಯಾರ್ದಾದ್ರೂ ಇಡೀರಿ, ಅದಕ್ಕೆ ದೊಡ್ಡವಳ ಹೆಸರು ಅಂತ ಕೇಳಿದ್ರು, ಅದಕ್ಕೆ ದೀಕ್ಷಾ ಅಂತ ಹೇಳಿದ್ರು. ಅದು ದೀಕ್ಷಾ ಗ್ರಾಫಿಕ್ಸ್ ಹೇಳಿ, ದೀಕ್ಷಾ ಅಂದ್ರೆ ಒಂದು ದೀಕ್ಷೆ ಕೊಡುವಂಥದ್ದು, ಅಂದ್ರೆ ಅದು ಮುಂದು ಮುನ್ ಮುಂದೆ ಹೋಗ್ತಾ ಇರ್ತದೆ ಹಾಗೆ ದೀಕ್ಷೆ ದೀಕ್ಷೆ ತಕೊಂಡಾಗೆ, ಹಾಗೆ ದೀಕ್ಷಾ ಅಂತ ಇಟ್ಟೆವು.
ನೋಡಿದ್ರಲ್ಲ ಪ್ರೆಸ್ ನಮ್ಮದು. ಹಾಗೆಯೇ ಅಮ್ಮ ಕೂಡ ಅಲ್ಲಿ ಬುಕ್ ಬೈಂಡ್ ಎಲ್ಲ ಮಾಡ್ತಾ ಇದ್ದಾರೆ. ಹಾಗೆಯೇ ಇಲ್ಲಿ ಬಂದಾಗ ಏನಾದರೂ ಅದರ ನೆನಪಾಗ್ತದೆ. ನಾವಂದರೆ ಮುಂಚೆಲ್ಲ ನಾವಿಲ್ಲಿ ವರ್ಕ್ ಮಾಡ್ತಿದ್ದದ್ದು, ಅಂದರೆ ಮದುವೆಗಿಂತ ಮುಂಚೆ ನಮಗೆ ಜಾಬ್ ಎಲ್ಲ ಸಿಗುವ ಮುಂಚೆ ಇಲ್ಲಿ ನಾವು ಬಂದು ವರ್ಕ್ ಎಲ್ಲ ಮಾಡ್ತಿದ್ವಿ ಅಲ್ಲ, ಅಮ್ಮ ಎಲ್ಲ ಹೇಳಿಕೊಡ್ತಾ ಇದ್ರು ಯಾವ ರೀತಿ ಮಾಡೋದು ಬುಕ್ ಬೈಂಡ್ ಅದು ಇದೆಲ್ಲ ಅಮ್ಮ ಹೇಳಿಕೊಡ್ತಾ ಇದ್ರು. ಸೊ ನಾವಿಲ್ಲಿ ನೈಟೆಲ್ಲ ಕುತ್ಕೊಂಡು ಮಾಡ್ತಾ ಇದ್ವಿ. ಅಂದರೆ ನಮ್ಗೆ ಇಲ್ಲಿ ಕಾಲೇಜೆಲ್ಲ ಹತ್ತಿರ ಇರೋದ್ರಿಂದ ಅಲ್ಲಿ ಮಕ್ಕಳದ್ದು book binding ಪ್ರಾಜೆಕ್ಟ್ ಇದೆಲ್ಲ ಬರ್ತಾ ಇತ್ತು ನಮಗೆ. ಅಂದರೆ ಅವ್ರಿಗೆ ಒಂದಿನ ಕೊಟ್ಟರೆ ಅದರ ನೆಕ್ಸ್ಟ್ ದಿನ ನಾವು ಅವರಿಗೆ ಬುಕ್ ಬೈಂಡ್ ಮಾಡಿ ಕೊಡಬೇಕು. ಹಾಗೆ ಫುಲ್ ಬ್ಯುಸಿ ಇತ್ತು. ಹಾಗೆ ನಾವೆಲ್ಲ ರಾತ್ರಿ ಎಲ್ಲ ಒಂದು ಗಂಟೆ ಎರಡು ಗಂಟೆ ಎಲ್ಲ ಅಂದ್ಕೊಂಡೆಲ್ಲ ಮಾಡ್ತಾ ಇದ್ವಿ ವರ್ಕ್ ಎಲ್ಲ. ಅದೆಲ್ಲ ಇಲ್ಲಿ ಬಂದಾಗ ಎನಿಸ್ತದೆ. ಹಾಗೆ ನಾವು ಅದರಲ್ಲೂ ಕೂಡ ನಮ್ಮದು ಜಗಳ, ನೀನು ಅದೇ ಗಮ್ ಹಾಕು ನಾನು ಗಮ್ ಹಾಕ್ತೇನೆ, ನೀನು ಜಾಸ್ತಿ ಗಮ್ ಹಾಕು ನಾನು ಜಾಸ್ತಿ ಗಮ್ ಹಾಕ್ತೇನೆ, ಹಾಗೆ ನಮ್ದು ಅದ್ರಲ್ಲಿ ಕೂಡ ಜಗಳ. ಮತ್ತು ನೈಟೆಲ್ಲ ಜೋರು ನಿದ್ದೆ ಎಲ್ಲ ಬರ್ತಿದ್ರೆ ಅಲ್ಲಿ ಗಮ್ ಇದು ಗೋಣಿ ಎಲ್ಲ ಇರ್ತಿತ್ತು, ಕಟ್ ಇದು ಕಟ್ ಪೀಸ್ ಮಾಡಿದದ್ದು ಇದೆಲ್ಲ ಇರ್ತದಲ್ಲ ಶೀಟ್, ಅದರದ್ದೆಲ್ಲ ಗೋಣಿ ಎಲ್ಲ ತುಂಬಿಸ್ತಿದ್ರು, ಗೋಣಿಯಲ್ಲೆಲ್ಲ ತುಂಬಿಸಿ ಇಡ್ತಿದ್ರು. ಅದರ ಮೇಲೆಲ್ಲ ಮಲಗ್ತಾ ಇದ್ವಿ ನಾವು ಜೋರು ನಿದ್ದೆ ಎಲ್ಲ ಬರ್ತಿದ್ರೆ. ಹಾಗೆ ಮತ್ತೀಗ ಈಗ ಸೀಸನ್ ಎಂತಂದ್ರೆ ಈಗ ಮಕ್ಕಳದ್ದು ಬುಕ್ ಬೈಂಡಿದ್ದು ಸೀಸನ್, ಮತ್ತೆ ವರಮಹಾಲಕ್ಷ್ಮಿ ಅದರದ್ದೆಲ್ಲ ಈಗ ಬರ್ತದೆ ಬಂದರೆ. ಮತ್ತೆ ಮದುವೆ ಸೀಸನ್ ಸಹ ಇಲ್ಲ ಈಗ. ಮುಂಚೆ ಲಾಸ್ಟ್ ಮಂತರೇ ಮದುವೆದು ಎಲ್ಲ ಇನ್ವಿಟೇಷನ್ ಎಲ್ಲ ಬಂದಿತ್ತು, ಸುಮಾರಿತ್ತು, ಅಮ್ಮನವರೆಲ್ಲ ಬ್ಯುಸಿ ಇದ್ದಾಗ. ಈಗ ಇಲ್ಲ, ಈಗ ಬುಕ್ ಬೈಂಡ್ ಅದೇ ಬಿಲ್ ಬುಕ್ ಆ ಥರದ್ದೆಲ್ಲ. ಹಾಗೆ. ಹಾಯ್
ಬೈತೆ ಚಪ್ಪಲ್ ಪಡ್ಲಾಬ.
ಹಾಯ್, ಹೇಗಿದ್ದೀರಿ ಚಲ್? ಹೇಗಿದ್ದೀರಿ? ಸಬ್ಸ್ಕ್ರೈಬ್ ಮಾಡಿ ಸಂಗ್, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಸಂಗ್, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಸಂಗ್, ಸಂಗ್ ಲೈಕ್ ಮಾಡಿ ಸಂಗ್. ಬಾಯ್.